ನಮ್ಮ ಮನೆಯ ಜೂಲಿ ಇಲ್ಲಿ ಉಂಟು. ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಉಂಟು. ಇದು ಡೇ ಫೈವ್. ಇವತ್ತು ನಾವು ಚಾಯ ಚಾಯ ಕುಡ್ಲಿಲ್ಲ. ಗಂಟೆ ಎಷ್ಟು ಗಂಟೆ ಆಯ್ತು? ಹನ್ನೊಂದು ಐವತ್ತೈದು. ಬೇಗ ಚಾಯ್ ಕುಡಿಯುವ. ಇವತ್ತೆಂತಕ್ಕೆ ಗೊತ್ತಿಲ್ಲ. ಇವತ್ತು ನಮ್ಮ ಮನೆಯ ಜೂಲಿ ಇಲ್ಲಿ ಉಂಟು ಫ್ರೆಂಡ್ಸ್. ನಮ್ಮ ಮನೆಯ ಜೂಲಿ ಇಲ್ಲಿ ಉಂಟು. ಆಯ್ ಜೂಲಿ, ಯಾವತ್ತೇ ಹೇಳುವಾಗೆ ನಮ್ಮ ಮನೆಯ ಜೂಲಿ ಇಲ್ಲಿ ಉಂಟು. ಆಯ್ ನಮ್ಮ ಮನೆಯ ಜೂಲಿ ಇಲ್ಲಿ ಉಂಟು. ಇವತ್ತು ಫಸ್ಟಿಗೆ ಹೋಗಿ ನಾವು ಕೈ ತೊಳೆಯುವ, ಕೈ ತೊಳೆಯುವ, ಕೈ ತೊಳೆಯುವ. ಮತ್ತೆ ಈ ಗಂಟೆ ಎಷ್ಟಾಯ್ತು ನೀವೇ ನೋಡಿ. ಫಸ್ಟ್ ಮೊದಲು ಕೈ ತೊಳೆಯುವ. ಆ ಈಚೆ ಒಂದು ಒಬ್ಬ ಆಗ್ತದೆ ನೋಡಿ, ನೀವೇ ನೋಡಿ ತೋರಿಸ್ತೇನೆ. ಅಲ್ಲಿ ಇದರ ಹೆಸರು ಏ ಇದರ ಹೆಸರು ಜಾನಿ ಅಂತ. ಇದು ಜೂಲಿಯ ಮಗಳು. ನಮ್ಮ ಮನೆಯಲ್ಲಿ ಇವತ್ತು ಚಾಗೆ ಅಂತ ಓಡ್ಪಾಲೆ. ನಿಮ್ಮೂರಲ್ಲಿ ಏನಂತಾರೆ ಅಂತ ಗೊತ್ತಿಲ್ಲ, ನಮ್ಮೂರಲ್ಲಿ ಇದನ್ನು ಓಡ್ಪಾಲೆ ಅಂತಾರೆ. ಇದಕ್ಕೊಂದು ಸಾಂಗ್ ಬರ್ತದೆ, ನಮ್ಮ ಮನೆಯಲ್ಲಿ ದಿನವೂ ದಿನವೂ ಓಡ್ಪಾಲೆವು ದೋಸೆವು. ಇವತ್ತು ಸಹ ಓಡ್ಪಾಲೆ, ನಾಳೆ ದೋಸೆ ಇರ್ಬೋದು. ಫಸ್ಟ್ ಪದಾರ್ಥ ಹಾಕಿಕೊಂಡು ಬರುವ. ಪದಾರ್ಥ ಇವತ್ತು ನಿನ್ನೆ ಕೋಳಿತ್ತು, ಅದೇ ಇರ್ಬೋದು ಸ್ವಲ್ಪ. ಇಲ್ಲಾಂದ್ರೆ ಒಂದು ಚಹಾ ಮಾಡಿಕೊಂಡು ಬರುವ. ಚಹಾ ಬೇಡ, ಈಗ ಗಂಟೆ ಎಷ್ಟು ಗಂಟೆ ಆಯ್ತು, ಚಹಾ ಕುಡಿಯುವ, ಒಂದು ಚಹಾ ಕುಡಿಯುವ. ಆಯ್ ಫ್ರೆಂಡ್ಸ್, ಈಗ ಚಾಯ್ ಕುಡಿಯುವ. ಚಾಯ್ ಕುಡಿಯುವ ಟೈಮ್ ಅಲ್ಲ, ಊಟ ಮಾಡುವ ಟೈಮ್. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ ಹನ್ನೆರಡು ಗಂಟೆ ಆಯ್ತು. ನಾಳೆ ಕಾಟೇರ ಮೂವಿ ರಿಲೀಸ್. ನಾಳೆ ಕಾಟೇರ ಮೂವಿ ನೋಡ್ಲಿಕ್ಕೆ ಹೋಗ್ಬೇಕು. ಫ್ರೆಂಡಿನಲ್ಲಿ ಟಿಕೆಟ್ ಬುಕ್ ಮಾಡ್ಲಿಕ್ಕೆ ಹೇಳಿದ್ದೇನೆ. ನನ್ನ ಗೂಗಲ್ ಪೇ ಅಲ್ಲಿ ಹಣ ಇಲ್ಲ, ಅದಕ್ಕೆ ನಾವು ಫ್ರೆಂಡಿನಲ್ಲಿ ಗೂಗಲ್ ಪೇ ಅಲ್ಲಿ ಗೂಗಲ್ ಪೇ ಅಲ್ಲಿ ಮಾಡ್ಲಿಕ್ಕೆ ಆಗ್ತದೆ, ಬುಕ್ ಮೈ ಶೋ ಅಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ನಾಳೆ ಕಾಟೇರ ಶೋ ನೋಡುವ ಹನ್ನೆರಡು ಗಂಟೆಗಲ್ಲ, ಹನ್ನೊಂದು ಗಂಟೆಗೆ ನಮ್ಮ ಊರಲ್ಲಿ ಉಂಟು, ಪುತ್ತೂರಿನಲ್ಲಿ ಶೋ ಉಂಟು. ಈಗ ಮೊದಲು ಚಾಯ್ ಕುಡಿಯುವ. ಎಂತಕ್ಕೆ ಚಾಯ್ಗಾಗ ಹೇಳಿದ್ದೇನೆ, ಓಡುಪಾಳೆ, ಕೋಳಿ ಪದಾರ್ಥ, ಒಂದು ಚಾಯ. ಇದನ್ನು ಚಾಯ ಅಂತ ಹೇಳಲಿಕ್ಕಿಲ್ಲ. ಈಗ ಟೈಮ್ ಎಷ್ಟು? ಹನ್ನೆರಡು ಗಂಟೆ. ಊಟ ಮಾಡುವ, ಹಾ ಚಾಯ್ ಕುಡಿಯುವ. ಈಗ ಮೊದಲು ನಾವು ಫ್ರೆಂಡಿನ ಫ್ರೆಂಡಿಗೆ ಫೋನ್ ಮಾಡಿ ಕೇಳುವ.
Hello hello.
Hi friends, ಚಾಯ್ ಕುಡ್ದಾಯ್ತು. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಹನ್ನೆರಡು ಹತ್ತು ಆಯ್ತು. ಚಾಯ್ ಎಲ್ಲ ಊಟ ಮಾಡಿ ಆಯ್ತು ಅಂತ ಹೇಳ್ಬೋದು. ಆದ್ರೆ ನಾಳೆ ಕಾಟೇರ ಮೂವಿ ನೋಡ್ಲಿಕ್ಕೆ ಹೋಗುದು ಹನ್ನೊಂದು ಗಂಟೆ ಶೋ. ಫ್ರೆಂಡಿನಲ್ಲಿ ಬುಕ್ ಮಾಡ್ಲಿಕ್ಕೆ ಹೇಳಿದ್ದೇನೆ. ಈಗ ಒಂದು ಸಾಂಗ್ ರಿಲೀಸ್ ಆಯ್ತು, ಕಾಟೇರ ಮೂವಿಯ ಸಾಂಗ್. ನನಗೆ ಇಷ್ಟ ಆಯ್ತು, ಎಲ್ಲ ಫೀಲ್ ಆಯ್ತು.
ಅನುರಾಗವ ಕಲಿಸಲು ನೀ ಬಂದೆಯ ಹೇಳು.
ಈ ಮೂವಿ ಎಷ್ಟು ಗಂಟೆ ಮೂವಿ ಅಂತ, ಮೂರು ಗಂಟೆ ಐದು ನಿಮಿಷ ಉಂಟಂತ ಕಾಣ್ತದೆ ಈ ಮೂವಿ, ಕಾಟೇರ ಮೂವಿ. ನಾಳೆ ಪುತ್ತೂರಿಗೆ ಹೋಗಿ ಮೂವಿ ನೋಡುವ. ಆಯ್ ಪುತ್ತೂರಿಗೆ ಹೋಗಿ ಮೂವಿ ನೋಡುವ. ಫ್ರೆಂಡಿನಲ್ಲಿ ಹೇಳಿದ್ದೇನೆ, ಅವನ ಹತ್ರ ಫೋನ್ ಮಾಡಿ ಕೇಳುವ ಟಿಕೆಟ್ ಬುಕ್ ಆಯ್ತಂತ. ಟಿಕೆಟ್ಗೆ ಅಲ್ಲಿಗೆ ಇನ್ನೂರು ರೂಪಾಯಿ ಪುತ್ತೂರಲ್ಲಿ. ನಮ್ಮ ಊರಲ್ಲಿ ಬರಲಿಲ್ಲ, ನಮ್ಮ ಕಾಸರಗೋಡು ಜಿಲ್ಲೆಯಲ್ಲಿ ಬರಲಿಲ್ಲ. ಒಂದು ಥಿಯೇಟರ್ಗೆ ಬರಬೇಕು, ಮುಳ್ಳೇರಿ ಎಂಬ ಒಂದು ಥಿಯೇಟರ್ ಉಂಟು, ಕರ್ಮತ್ತೋಡಿ ಥಿಯೇಟರ್, ಅಲ್ಲಿಗೆ ಬರಬೇಕು. ಬರಲಿಲ್ಲ ಅಂತ ಕೇಳುವ. ಅಲ್ಲಿಗೆ ಬಂದ್ರೆ ನಮಗೆ ಲಾಭ ಆಗ್ತದೆ. ಬಸ್ಸಿಗೆ ಹತ್ತಿರ, ಎಲ್ಲ ಹತ್ತಿರ. ಅದಕ್ಕೆ ಪುತ್ತೂರಿಗೆ ಸ್ವಲ್ಪ ದೂರ ಉಂಟಲ್ಲ, ಒಂದು ಮೂವತ್ತೆರಡು ಕಿಲೋಮೀಟರ್ ದೂರ ಉಂಟಲ್ಲ.
ನಾಳೆ ಕಾಟೇರ ಕಾಟೇರಮ್ಮನ ಶೋ ನೋಡುವ, ಕಾಟೇರ ಮೂವಿಯ ಶೋ ನೋಡುವ ನಮ್ಮ ದರ್ಶನ್ ಸರ್. ಈಗ ಸಾಂಗ್ ಕೇಳಿದೆ, ಇದರಲ್ಲಿ ಸಾಂಗ್ ಮೂರು ಸಾಂಗ್ ಉಂಟು. ಎಲ್ಲ ಸಾಂಗ್ ಅನ್ನು ರಿಲೀಸ್ ಮಾಡಿದ್ರು. ಒಂದು ಸಾಂಗ್ ಅನ್ನು ಥಿಯೇಟರ್ ಅಲ್ಲಿ ನೋಡಬಹುದಿತ್ತು, ಅದರೆಲ್ಲ ರಿಲೀಸ್ ಮಾಡಿದ್ರು ಅಂತ ಕಾಣ್ತದೆ. ಮೂರು ಗಂಟೆ ಮೂರು ಐದು ನಿಮಿಷ ಉಂಟಂತ ಕಾಣ್ತದೆ. ಆ, ನಿನ್ನೆ ಫ್ರೆಂಡಿನ ಮೊಬೈಲ್ ಅಲ್ಲಿ ನೋಡುವಾಗ ಹಾಗೆ ಇತ್ತು. ಬುಕ್. ಹಾಯ್ ಫ್ರೆಂಡ್ಸ್, ಈಗ ದೂರ ಹೋಗುದು. ನಮ್ಮ ಊರಿನ ಟೌನ್ ಆದರೆ ಚಿಕ್ಕ ಒಂದು ವಿಲೇಜ್ ಟೌನ್ ಆದರೆ ಬೆದ್ರಂಪಲ ಟೌನ್. ನಮ್ಮ ಊರು ನಡುಬೈಲ್, ಮತ್ತೊಂದು ಟೌನ್ ಉಂಟು. ನಮಗೆ ಟೌನ್ ಇರುವುದು ಬೆದ್ರಂಪಲ ಟೌನ್. ಅಲ್ಲಿ ಹೋಗ್ತೀನಿ. ಯಾಕೆ ನಮ್ಮ ಅಮ್ಮ ಮತ್ತು ನನ್ನ ತಮ್ಮ ಎಲ್ಲ ಅವರು ಮನೆ ಒಕ್ಕಲಿಗೆ ಹೋಗಿದ್ದಾರೆ. ಅಮ್ಮನ ಸ್ವಲ್ಪ ಬೀಡಿ ಉಂಟು, ಬೀಡಿ ಗೊತ್ತಿರ್ಬೋದು, ನಮ್ಮ ತುಳುನಾಡು ಮಂಗಳೂರು ಏರಿಯಾದಲ್ಲಿ ಒಂದು ಕೈ ಕಸುಬಾದ ಒಂದು ಕೆಲಸವಾಗಿದೆ ಬೀಡಿ. ಅದನ್ನು ತೆಗೆದುಕೊಂಡು ಹೋಗುತ್ತಿದ್ದೇನೆ. ಸ್ವಲ್ಪ ಉಂಟು, ನನಗೆ ಇದರ ಬಗ್ಗೆ ಹೆಚ್ಚು ಗೊತ್ತಿಲ್ಲ, ಅದು ಅಮ್ಮನೇ ಗೊತ್ತಿರುವುದು. ಅಮ್ಮ ಹೇಳಿದ್ದಾರೆ ಬೆಳಿಗ್ಗೆ ಹೋಗುವಾಗ ಇದನ್ನು ಕೊಟ್ಟು ಬಾ ಅಂತ. ಸೀದಾ ಬೆದ್ರಂಪಳ್ಳಿ ಹೋಗುತ್ತಿದ್ದೇನೆ. ಊಟ ಮಾಡಲಿಲ್ಲ, ಮಧ್ಯಾಹ್ನ ಹೊತ್ತು ಊಟ ಮಾಡೋದು ಕಡಿಮೆ, ಇನ್ನು ಸಂಜೆ ಊಟ ಮಾಡೋದು. ಊಟ ಆಗ ಮಾಡಿದಷ್ಟೇ ಅದಲ್ಲ, ಹನ್ನೆರಡು ಗಂಟೆ. ಈಗ ಸೀದಾ ಹೋಗುವ. ಇದು ಒಳ್ಳೆ ಗಾಳಿ ಬರ್ತುಂಟು, ಎಂತ ಗೊತ್ತಿಲ್ಲ. ನಿನ್ನೆ ಸಹ ಒಳ್ಳೆ ಗಾಳಿ ಇತ್ತು. ಇವತ್ತು ನನ್ನ ಫ್ರೆಂಡಿನ ಮನೇಲಿ ಕೆಲಸ ಇಲ್ಲ, ನಿನ್ನೆ ಕೆಲಸ ಇತ್ತು. ಹೋಗಿ ಬರುವ ಸೀದಾ. ತುಳುನಾಡಿನ ಕೈ ಕಸುಬಾದ ಬೀಡಿಯನ್ನು ನನ್ನ ಕೈಯಲ್ಲಿ ಬೀಡಿ ಇತ್ತು. ಎದುರಲ್ಲಿ ನನ್ನ ಅಪ್ಪ ಬಂದರು, ಅಪ್ಪನ ಹತ್ರ ಕೊಟ್ಟೆ, ಮೆಲ್ಲ ಅಪ್ಪನ ಹತ್ರ ಕೊಟ್ಟೆ. ಒಳ್ಳೆ ರೀತಿಯಲ್ಲಿ ಇದು ಬಿಸಿಲುಂಟು. ಅಪ್ಪ ಈಗ ಎದುರಲ್ಲಿ ಬಂದರು, ಅವರು ಕೆಲಸ ಬಿಟ್ಟು ಈಗ ಬಂದದಷ್ಟೇ. ಅವರಲ್ಲಿ ನಾನು ಬೀಡಿಯನ್ನು ಕೊಟ್ಟೆ, ಅವರೀಗ ಬರ್ಬೋದು. ಈಗ ನಾವು ಮೆಲ್ಲ ಹೋಗುವ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು ಇವತ್ತು ಫ್ರೆಂಡ್ಸ್, ಒಳ್ಳೆ ಗಾಳಿ ಬರ್ತುಂಟು, ಏನಂತ ಗೊತ್ತಿಲ್ಲ. ಹಾಯ್ ಫ್ರೆಂಡ್ಸ್, ನಿನ್ನೆ ನಾನು ಬರುವಾಗ ಒಂಬತ್ತುವರೆ ಆಗಿದೆ. ಫ್ರೆಂಡಿನ ಮನೆಯಲ್ಲಿ ಕೆಲಸ ಮಾಡಿ ಬರುವ ಒಂಬತ್ತುವರೆ ಆಗಿದೆ. ನಾನು ಮಾತ್ರ ನನ್ನ ಒಟ್ಟಿಗೆ ಬೈಕಲ್ಲಿ ಬಂದದ್ದು, ಇಬ್ಬರೇ ಇದ್ದದ್ದು. ಇವತ್ತು ಸಂಜೆ ಕೆಲಸ ಇಲ್ಲ, ಕೆಲಸ ಉಂಟು, ಆದರೆ ತಮ್ಮ ಹೋಗ್ತಾನೆ. ಬರುವಾಗ ಬೈಕ್ ಒಂದಿರುವುದು, ಮೂರು ಜನ ಹಾಕಿದ್ರೆ ಈ ಏರಿಯಾದಲ್ಲಿ ಫೈನ್ ಹಾಕ್ಬೋದು, ಕ್ಯಾಮರಾ ಎಲ್ಲ ಉಂಟು, ಅದಕ್ಕೆ ಇಬ್ಬರು ಬರುದಂತೆ. ಇವತ್ತು ನಾನು ಹೋಗುದಿಲ್ಲ ಅದಕ್ಕೆ. ಇವತ್ತಿನ ವಿಡಿಯೋ ಇಷ್ಟೇ. ನಾನು ಬೀಡಿ ಕೊಟ್ಟು ಬಂದದ್ದು ನಾನಲ್ಲ, ನನ್ನ ಅಪ್ಪ ಕೊಟ್ಟು ಸೀದಾ ಈಚೆ ಬಂದರು ಅವರು. ನಾವು ಇವತ್ತು ಇಲ್ಲಿಗೆ ನಿಲ್ಲಿಸುವ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಚಿಕ್ಕದಾದ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಟೈಮ್ ಟೈಮ್ ಮಾಡಿ. ಟೈಮ್ ಟೈಮ್ ಮಾಡಿದ್ರೆ ಏಳು ಗಂಟೆಗೆ ರಪ್ಪ ನಿಮಗೆ ವಿಡಿಯೋ ಬರ್ತದೆ. ನಾಳೆ ಕಾಟೇರ ಶೋ ನೋಡುವ ಹನ್ನೊಂದು ಗಂಟೆಗೆ, ಅದರ ವಿಡಿಯೋ ಏಳು ಗಂಟೆಗೆ ನೋಡುವ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.